ಬಟ್ ಅಭಿಮನ್ಯು ಇವನು ಅಭಿಮನ್ಯು ಆಗ್ತಾನಂತೀರಾ?
ಆ ಎದೆಗಾರಿಕೆ ಆ ಇದಕ್ಕೆ ರಕ್ತಗತಾಗಿ ಬರಬೇಕು. ಅಭಿಮನ್ಯು ಅಭಿಮನ್ಯುನೇ, ಆದರೆ ಇದಕ್ಕೇನು ಜಾಸ್ತಿ ವಯಸ್ಸಾಗಿಲ್ಲ, ಒಂದು 13-14 ವರ್ಷ ಆಗಿರ್ಬೋದು. ಇನ್ನೇನು ಮೇಜರ್ ಆಗ್ತಾನೆ ಈಗ. ಒಂದು 14-15 ವರ್ಷದ ಒಂದು ಆನೆ ಇಷ್ಟು ಹೈಟ್ ಇದೆ ಅಂದರೆ ತುಂಬ ದೊಡ್ಡದಾಗ್ಬೋದು, ಮುಂದೆ ಭವಿಷ್ಯ ಒಳ್ಳೆ ಆನೆ ಆಗ್ಬೋದು. ಇದು ಹುಟ್ಟು ಕಿತಾಪತಿ ಆನೆ. ವಂಶ ಪಾರಂಪರ್ಯವಾಗಿ ಇವರು ಆನೆ ಪಳಗಿಸ್ತಾ ಬರೋ ಅಂಥ ಕುಟುಂಬದವರು ಇಲ್ಲಿದ್ದಾರೆ.
ಹಾಂ,
ನೂರಾರು ವರ್ಷದಿಂದ ಆನೆ ಪಳಗಿಸ್ಕೊಂಡು ಬರೋ ಅಂಥವ್ರು ಇದ್ದಾರೆ.
ನೋಡಿ
ಸಕ್ಕರೆ ಬೈಲು
ಅಭಿಮನ್ಯು ಸರ್ ಅತಿ ಹೆಚ್ಚು ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಫೇಮಸ್ ಆನೆ ಅಂತ ಹೇಳ್ಬಿಟ್ರೆ ಅದು AK 47 Abhimanyu. ತುಂಬ ವಿಶೇಷ ಅಂದರೆ ಅಭಿಮನ್ಯುಗೊಬ್ಬ ತಮ್ಮ ಬೇರೆ ಸಕ್ಕರೆ ಬೈಲಲ್ಲಿದ್ದಾರೆ. ಯಾರು ಸರ್ ಈ ಅಭಿಮನ್ಯು?
ಈ ಅಭಿಮನ್ಯು ತುಂಬ ಅಲ್ಲಿ ತೊಂದರೆ ಕೊಡ್ತಾ ಇತ್ತು. ಬಹುಶಃ ಒಬ್ಬರ ಲೇಡಿನ ಸಾಯಿಸ್ತಿದ್ದು ಚನ್ನಗಿರಿ ಆ ಭಾಗದಲ್ಲಿ.
ಎಲ್ಲಿ ಸರ್ ಅದು? ಹಾಂ
ಅವಳು ಯಾರನ್ನ ಒಬ್ಬಳನ್ನ ಸಾಯಿಸ್ತು ಈ ಆನೆ.
ಹಾಂ
ಆಮೇಲೆ ಇದನ್ನ ಹಿಡಿಯೋದು ಅಂತ ಆಯಿತು. ಡಾಟ್
ಹಾಂ, ಬನ್ನಿ.
ಮಾಡತ್ತಿಗೆ ನಮ್ಮ ಇಲ್ಲಿ ವೈಲ್ಡ್ ಲೈಫ್ ಡಾಕ್ಟ್ರಿಗೆ ಎದುರಿಗೆ ಸಿಗಾಕೆ ಬಿಡ್ತಾರೆ.
ಈ ಆನೆಗೆ?
ನೀನೇ ಅಟ್ಯಾಕ್ ಮಾಡಿ ಅವ್ರು ಬದುಕಿದ್ದೇ ಹೆಚ್ಚು. ಸುಮಾರು ಒಂದು 5-6 ತಿಂಗಳು ಹಾಸ್ಪಿಟ್ಲಲ್ಲೇ ಬಾಕಿ ಆಗ್ತಾರೆ ಈ ಆನೆ.
ಹಾಂ
ಇದು ಈಗ ಹೀಗಿರ್ಬೋದು, ಆವಾಗ ಇದ್ರದ್ದು ಆರ್ಭಟ ಜಾಸ್ತಿ ಇತ್ತು. ಒಬ್ಬಳು ಹುಡುಗಿನೇ ಸಾಯಿಸ್ಬಿಡ್ತು.
ಹಾಂ
ಅವತ್ತು ಬಹುಶಃ ಅವರ ಅದೃಷ್ಟದಲ್ಲಿ ಬದುಕಿರು.
ಹಾಂ. ಇದರ ಹೆಸರು?
ಇದಕ್ಕೆ ಅಭಿಮನ್ಯು ಅಂತ ಹೆಸರಿಟ್ಟಾರೆ.
ಹಾಂ
ಇದಕ್ಕೆ ಅಭಿಮನ್ಯು ಬ್ಯಾಡ್ದಿತ್ತು.
ಹಾಂ, ಯಾಕೆ ಸರ್?
ಅಭಿಮನ್ಯು ಅಭಿಮನ್ಯುನೇ, ಆ ಅಭಿಮನ್ಯನ ಮುಂದೆ.
ಹಾಂ
ಆದರೆ ಇದಕ್ಕೇನು ಜಾಸ್ತಿ ವಯಸ್ಸಾಗಿಲ್ಲ, ಒಂದು 13-14 ವರ್ಷ ಆಗಿರ್ಬೋದು. ಇನ್ನೇನು ಮೇಜರ್ ಆಗ್ತಾನೆ ಈಗ.
ಹಾಂ
ಮೇಜರ್ ಆದಂದರೆ ವಯಸ್ಸಿಗೆ ಬರ್ತಾನೆ.
ಹಾಂ
ಆದರೆ ಇದ್ರ ಲಕ್ಷಣ ನೋಡಿದ್ರೆ ಭಾರಿ ಹೈಟ್ ಆಗ್ಬೋದು. ಯಾಕೆಂದರೆ ಒಂದು 14-15 ವರ್ಷದ ಒಂದು ಆನೆ ಇಷ್ಟು ಹೈಟ್ ಇದೆ ಅಂದರೆ ತುಂಬ ದೊಡ್ಡದಾಗ್ಬೋದು, ಮುಂದೆ ಭವಿಷ್ಯ ಒಳ್ಳೆ ಆನೆ ಆಗ್ಬೋದು.
ಹಾಂ
ಇದು ಹುಟ್ಟು ಕಿತಾಪತಿ ಆನೆ. ಇದಕ್ಕೆ ಯಾರನ್ನ ಕಂಡ್ರೂ ಆಗ್ತಿರ್ಲಿಲ್ಲ.
ಸರ್.
ಆ ಪಾಪಗಳು ಅಲ್ಲಿ ಇದ್ದಳನ್ನ ಅವಳನ್ನ ಇದು ಸುಖ ಸುಮ್ಮನೆ ಹೋಗಿ ಸಾಯಿಸ್ತು.
ಹಾಂ ಹಾಂ. ಏನು ಸರ್ ಹುಟ್ಟು ಕಿತಾಪತಿ ಅಂದ್ರೆ ಏನಿದು?
ಹುಟ್ಟು ಕಿತಾಪತಿ ಅಂದರೆ ಇದು ನಮ್ಮಲ್ಲಿ ಮಲೆನಾಡು ಹೇಳ್ತಾರೆ, ಹುಟ್ಟು ಕಿತಾಪತಿ ಅಂದರೆ ನಿತ್ತಲ್ಲಿ ನಿಲ್ಲಟ್ಟಿಲ್ಲ, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಅವ್ರ ನಡ್ಸಿಗೆ ಹೋಗೋದು ಇವ್ರ ನಡ್ಸಿಗೆ ಹೋಗೋದು, ಅದನ್ನು ಮುರಿಯೋದು ಇದು ಮುರಿಯೋದು, ಅದಕ್ಕೆ ಹುಟ್ಟು ಕಿತಾಪತಿ ಅಂತಾರೆ. ಹುಟ್ಟಿದವರಿಗೆ ಕಿತಾಪತಿ ಆನೆ ಅಂತ.
ಹಾಂ
ಆದರೆ ಈಗ ಸೌಮ್ಯ ಸ್ವಭಾವ ಇದೆ, ಇನ್ನೂ ವಯಸ್ಸಿದೆ,
ಹಾಂ.
ಇನ್ನೂ ಭಾರಿ ದೊಡ್ಡ ಆನೆ ಆಗ್ತಾನೆ ಇವನು.
ಸರ್ ಅಂದರೆ ಇಲ್ಲಿ ಸಕ್ಕರೆ ಬೈಲಲ್ಲಿ ಟ್ರೈನಿಂಗ್ ಆ ರೀತಿ ಇದೆನಾ, ಏನಂತೀರಾ?
ಸಕ್ರೇಬಲ್ ಟ್ರೈನಿಂಗ್ ಚೆನ್ನಾಗಿದೆ.
ಹಾಂ
ಇಲ್ಲಿ ಭಾರಿ ನುರಿತ ಇವರಿದ್ದಾರೆ, ಮಾವುತರಿದ್ದಾರೆ.
ಹಾಂ. ಮಾವುತರು.
ಆಮೇಲೆ ವಂಶ ಪಾರಂಪರ್ಯವಾಗಿ ಇವರು ಆನೆ ಪಳಗಿಸ್ತಾ ಬರೋ ಅಂಥ ಕುಟುಂಬದವರು ಇಲ್ಲಿದ್ದಾರೆ.
ಹಾಂ
ನೂರಾರು ವರ್ಷದಿಂದ ಆನೆ ಪಳಗಿಸ್ಕೊಂಡು ಬರೋ ಅಂಥವ್ರು ಇದ್ದಾರೆ.
ಹಾಂ.
ಹಾಗಾಗಿ ಸಕ್ಕರೆ ಬೈಲು ಚೆನ್ನಾಗೇ ಇದೆ.
ನೋಡಿ ನೋಡಿ.
ಮಾವುತರುಗಳು ಆನೆಗಳಿಗೆ ಒಳ್ಳೆ ಚೆನ್ನಾಗಿ ಸ್ಪಂದಿಸ್ತಾರೆ.
ಆನೆಗಳನ್ನ ಚೆನ್ನಾಗಿ ನೋಡ್ಕೊಂತಾರೆ. ಇಲ್ಲಿ ನಾವು ನೋಡ್ಬೋದು.
ಅದು ಸರ್, ಇದು ಈಗ ಒಂದು ಈಗ ನೋಡಿ ಇದನ್ನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಭತ್ತ, ಬೆಲ್ಲ, ಆಮೇಲೆ ಮಧ್ಯಾಹ್ನದ ಬರೀ ಭಾರಿ ಭೋಜನ ಕೊಡ್ತಾ ಇದ್ದಾರೆ.
ಹೌದು ಹೌದು ಹೌದು. ಈಗ ಈ ಭೋಜನ ಕೊಟ್ಟು ಮತ್ತೆ ಮಧ್ಯಾಹ್ನ ಮೇಲೆ ಕಾಡಿಗೆ ಬಿಡ್ತಾರೆ.
ಹಾ ಹಾ
ಅಲ್ಲಿ ಅವಕ್ಕೆ ಅವು ಹುಟ್ಟಿದಾಗ ತಿಂದ ಫುಡ್ಗಳಿರ್ತಾವಲ್ಲ, ನಮ್ಮ ಈ ಕಾಡಲ್ಲಿ ಸುಮಾರು ಒಂದು 21 ಜಾತಿಯ ಸಸ್ಯಗಳಿವೆ.
ಹಾ ಹಾ ಹಾ
ಅವೆಲ್ಲವನ್ನು ಈ ಆನೆಗಳು ತಿಂತವೆ.
ಹಾ
ಅವಕ್ಕೆ ಬಂಧನದಲ್ಲಿದ್ದೀವಿ ಅನ್ಸೋದಿಲ್ಲ.
ಹಾ
ಅವಕ್ಕೆ ಕಾಡಿಗೆ ಬಿಡೋದ್ರಿಂದ ಅವಾಗ ಕಾಡಿನ ವಾತಾವರಣ ಅವು ಎಂಜಾಯ್ ಮಾಡ್ತವೆ.
ಹಾ
ಆ ಕಾಡಿನ ಬಿದಿರಿರ್ಬೋದು, ಹುಲ್ಲಿರ್ಬೋದು, ಬೇರೆ ಬೇರೆ ನಾನು ಹೇಳಿದ್ನಲ್ಲ 21 ಜಾತಿಯ ಸಸ್ಯಗಳು ಅಂತ, ಅವುಗಳೆಲ್ಲ ತಿಂತವೆ.
ಹಾ ಹಾ
ಆನೆಗಳಿಗೆ ನಾವು ಅಂದರೆ ಇಲ್ಲಿ ಹುಟ್ಟಿದ ಆನೆಗಳ ಅಲ್ದಲೆ ಮಧ್ಯದಲ್ಲಿ ಹಿಡಿದು ಕರ್ಕೊಬಂದ ಆನೆಗಳಿಗೆ ಅವಕ್ಕೊಂದು ಮನಸ್ಸಲ್ಲಿ ಇದಿರುತ್ತೆ, ನಾನು ಆ ಕಾಡಲ್ಲಿದ್ದೆ, ಈ ಕಾಡಲ್ಲಿದ್ದೆ, ಹಾಗಿದ್ದೆ ಹೀಗಿದ್ದೆ ಅಂತ.
ಹಾ
ಅದನ್ನೆಲ್ಲ ಮರ್ತ್ಕೊಂಡು ಅವು ಕಾಡಲ್ಲಿ ಸ್ವಚ್ಛಂದವಾಗಿ ಓಡಾಡ್ತವೆ.
ಹಾ.
ಹಾಗಾಗಿ ಕಾಡಿಗೆ ಬಿಡೋದು ಒಳ್ಳೆ ಕೆಲಸ ಇದು.
ಇದು ಇವತ್ತು ಮೇಲಿಗೆ ಬಿಟ್ರೆ ಕಾಡಿಗೆ ಯಾವಾಗ ರಾತ್ರಿ ಕರ್ಕೊಂಡು ಬರ್ತೀರಾ ಅಥವಾ ನಾಳೆನಾ? ಕಾಡಿಗೆ ಬಿಟ್ಟಿರ್ತಾರೆ. ಯಾವ ಸೈಡ್ ಎಲ್ಲಿ ಬಿಡ್ತೀರಾ? ಕಾಡಲ್ಲಿ. ಎಷ್ಟು ಆನೆ ಬಿಡ್ತೀರಾ ಒಟ್ಟು? ಅಂದ್ರೆ ಒಟ್ಟು ಎಷ್ಟು? ಎಷ್ಟು? 23 ಇದೇನೆ? ಎಷ್ಟಿದೆ? 23. 23 ಬಿಡ್ತೀರಾ? ಈಗ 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 ಒಂದೇನಾಯ್ತು ಅಂತ ಹೇಳಿದ್ರೆ, ಈಗ ಬೇರೆ ಬೇರೆ ಕಡೆ ಈಗ ನಾವು ದುಬಾರೆಗೆ ಹೋಗ್ಬಿಟ್ರೆ ಬೆಳಗ್ಗೆ ಒಂದು ಟೈಮ್ ಬರುತ್ತೆ, ಸಂಜೆ ಒಂದು ಟೈಮ್ ಬರುತ್ತೆ. ಬಟ್ ಇಲ್ಲಿ ಸಿಸ್ಟಮ್ ಚೆನ್ನಾಗಿದೆ ಅನ್ಸೋದಿಲ್ವಾ ನಿಮಗೆ? ಮಧ್ಯಾಹ್ನ 1 ಗಂಟೆಗೆ ನೀರು ಕುಡಿಸಿ ಕಾಡಿಗೆ ಬಿಡೋದು, ಮತ್ತೆ ಏನು ನೆಕ್ಸ್ಟ್ ಡೇನೇ ಇದು ಮಾಡೋದು, ನಾಳೆ ಬೆಳಗ್ಗೆ 8:30ಗೆ ವಾಪಸ್ ಮತ್ತೆ ಕಾಡಿನಿಂದ ನಾಡಿಗೆ ಕರ್ಕೊಂಡು ಬರೋದು.
ಇದು ದುಬಾರೆಕ್ಕಿಂತ ಇದು ಒಳ್ಳೆ ಇದು ಪದ್ಧತಿ.
ಹ್ಮ್
ಅಲ್ಲಿ ದುಬಾರೆಯಲ್ಲಿ ಸಿಕ್ಕಾಪಟ್ಟೆ ಜನ, ಆಮೇಲೆ ಆನೆಗಳಿಗೆ ಹಿಂಸೆ ಆಗುತ್ತೆ.
ಹಾಂ ಹಾಂ
ಹಾಗಾಗಿ ಈಗ ಇಲ್ಲಿ 11, 12 ಗಂಟೆ ಇಲ್ಲ 2 ಗಂಟೆ ಹೊತ್ತಿಗೆ ಬಿಟ್ಟಾಗ ಆನೆಗೆ ತುಂಬ ಸಮಯ ಸಿಗ್ತದೆ ಕಾಡಲ್ಲಿ.
ಹಾಂ
ಅದು ಆನೆದೇ ತುಂಬ ಕೆಲಸಗಳು ಇರುತ್ತೆ.
ಹಾಂ ಹ್ಞೂ
ಬರೀ ಆಹಾರ ತಿನ್ನೋದಲ್ಲ, ಅಲ್ಲಿ ಎಂಜಾಯ್ ಮಾಡೋದು, ಅದ್ರ ಕೋರೆಗಳನ್ನೆಲ್ಲ ಮರಕ್ಕೆ ಉಜ್ಜಿ ಚೂಪು ಮಾಡ್ಕೊಳೋದು, ಕೋರೆಗಳನ್ನು ಬಿಳಿ ಮಾಡ್ಕೊಳೋದು, ಅದೆಲ್ಲ ಮಾಡ್ಕೊಳ್ತವೆ.
ಹ್ಞೂ ರೊಟೇಟ್ ಮಾಡ್ತೀವಿ. ಹೌದಲ್ಲ, ಅದು ಬಾಯ್ ನೋಡಿ, ಅದು ಬಾಯಿ ತೆಗೆದಿದೆ.
ಅವಕ್ಕೆಲ್ಲ ಪುರ್ಸೊತ್ತಿರ್ತದೆ. ಅದೇ ದುಬಾರೆಯಲ್ಲಿ ಟೈಮೇ ಇಲ್ಲ ಅವಕ್ಕೆ.
ಹ್ಞೂ ಹ್ಞೂ
ಆಮೇಲೆ ದುಬಾರೆ ಕಾಡಿಗೂ ಇಲ್ಲಿ ಕಾಡಿಗೂ ವ್ಯತ್ಯಾಸ ಇದೆ. ದುಬಾರೆ ಕಾಡು ಉಂಟಲ್ಲ, ದುಬಾರೆ ಕಾಡಲ್ಲಿ ಸುಮಾರು ಭಾರಿ ದೊಡ್ಡ ಕಾಡೇ ಅದು.
ಹ್ಞೂ
ಆದರೆ ಆ ಕಾಡಲ್ಲೆಲ್ಲ ಟೀ ಕುಡ್ ಹಾಕಿದ್ದಾರೆ. ಆ ಟೀ ಕುಡ್ನ ಅಲ್ಲಿ ಅದ್ರ ಕೆಳಗಡೆ ಏನೂ ಬೆಳೆಯಲ್ಲ.
ಹ್ಞೂ
ಅಲ್ಲಿ ಆನೆಗಳನ್ನ ಸುಮ್ಮನೆ ಬಿಡ್ಬೇಕು, ಬಿಟ್ಟರೆ ಒಂದು ಸ್ವಲ್ಪ ಟೀ ಕುಡ್ಡಿಂದ ಸಿಪ್ಪೆನ ಕೋರೆ ಇದ್ದ ಆನೆಗಳು ಟೀ ಕುಡ್ಡಿಂದ ಸಿಪ್ಪೆ ತಿಂತವೆ.
ಹ್ಞೂ
ಆದರೆ ಇಲ್ಲ ಹಾಗಲ್ಲ. ಇದು ನೋಡಿ, ಇದು ಪಶ್ಚಿಮ ಘಟ್ಟದ ಎವರ್ಗ್ರೀನ್ ಫಾರೆಸ್ಟ್ ಇದು.
ಹ್ಞೂ
ಈ ಕಾಡಲ್ಲಿ ತಂಪು ಹವೆ ಇರ್ತದೆ, ಜೊತೆಗೆ ಬಿದಿರು ಉಂಟು, ಬೇರೆ ಬೇರೆ ಒಂದು 21 ಜಾತಿ ಸಸ್ಯಗಳು ಇವೆ. ಹಾಗಾಗಿ ಆನೆಗಳು ಇಲ್ಲಿ ಒಳ್ಳೆ ಎಂಜಾಯ್ ಮಾಡ್ತವೆ. ಅವಕ್ಕೆ ಈಗ ಏನು ಹೊಸ ಹಿರಿಯ ಆನೆಗಳು ಇಲ್ಲೇ ಹುಟ್ಟಿದವಾದರೆ ಅವಕ್ಕೆ ಏನು ಗೊತ್ತಿರಲ್ಲ. ಆದರೆ ಈಗ ಮಧ್ಯದಲ್ಲಿ ಹಿಡಿದು ನಮ್ಮ ಈ ಆನೆಗಳಿದಾವಲ್ಲ, ಮಧ್ಯದಲ್ಲಿ ಹಿಡ್ಕೊಬಂದಿರೋ ಆನೆಗಳು, ಅವಕ್ಕೆ ಹಳೇದು ಅದರದ ಕಾಡು, ಅದರ ಪರಿಸರ, ಅದನ್ನ ಅವಕ್ಕೆ ಮರೆಯೋಕೆ ಆಗಲ್ಲ. ಈಗ ಕಾಡಿಗೆ ಬಿಟ್ಟರೆ ಅವು ಅದರಲ್ಲಿ ಸಮಾಧಾನ ಆಗ್ತವೆ. ಹಾಗಾಗಿ ಕಾಡಿಗೆ ಬಿಡೋದು ಭಾರಿ ಸೂಕ್ತ. ಇಲ್ಲಿ ಕಾಡು ಭಾರಿ ಸುಂದರವಾದ ಕಾಡು ಹಾಗಾಗಿ ಇಲ್ಲಿ ವಾತಾವರಣನೂ ಚೆನ್ನಾಗಿದೆ, ದುಬಾರಕ್ಕಿಂತ ಇಲ್ಲಿ ಚೆನ್ನಾಗಿದೆ.
ಸರ್, ಕ್ಲೋಸ್. ಅದೇ ಅದೇ ನಾನು ನೋಡ್ತಾ ಇರೋದು. ಬಟ್ ಅಭಿಮನ್ಯು ಇವನು ಅಭಿಮನ್ಯು ಆಗ್ತಾನಂತೀರಾ?
ಆ ಎದೆಗಾರಿಕೆ ಆ ಇದಕ್ಕೆ ರಕ್ತಗತಾಗಿ ಬರಬೇಕು. ಬಂದ್ರೆ ಬರ್ಬೋದು. ಯಾರ ಇದು ಅದೃಷ್ಟಕ್ಕೆ ಯಾಗಿದೆ ಅಂತ ಯಾರಿಗೆ ಗೊತ್ತು. ಮುಂದೆ ಒಂದು ಕಾಲಕ್ಕೆ ದಸರಾ ಹೊತ್ತರು ಅಲ್ಲ ಅಂಬಾರಿ ಹೊತ್ತರು ಹೊರ್ಬೋದು. ಆದರೆ ಈ ಆನೆ ಮಾತ್ರ ಈಗಲೇ ಒಂದು 14-15 ವರ್ಷದ ಇದರಲ್ಲಿ ಈ ಹೈಟ್ ಇರಬೇಕಾದ್ರೆ, ಇನ್ನು 25ನೇ ವಯಸ್ಸಿಗೆ ಬರ್ಬೇಕಾದ್ರೆ ಬಹುಶಃ ನಮ್ಮ ಅರ್ಜುನನ ಥರನೇ ಆಗ್ಬೋದು.
ಕ್ಲೋಸ್ ಸ್ವಲ್ಪ ಹಾಂ, ಬಟ್ ಕ್ಯಾಂಪಿಗೆ ಬಂದು ಒಂದು ವರ್ಷ ಅಷ್ಟೇ ಆಯ್ತು ಇದೀಗ.
ಅಷ್ಟೇ. ಆದರೆ ಇದ್ರ ಹಿನ್ನೆಲೆ ಈಗ ಒಂದು ಸ್ವಲ್ಪ ಭಾರಿ ಕೋಪ ಎಲ್ಲ ಜಾಸ್ತಿ ಇತ್ತು ಅಂತ ಕಾಣ್ತದೆ. ಈಗ ಅದನ್ನೆಲ್ಲ ನಮ್ಮ ಇವರೆಲ್ಲ ತಣ್ಣಗೆ ಮಾಡಿದ್ದಾರೆ. ಇದಕ್ಕೆ ಎಷ್ಟು ಸಮಯದಲ್ಲಿ ಹೊರಗೆ ಬಂತು ಇದರಿಂದ?
ಕ್ರಾಲಿಂದ
ಕ್ರಾಲಿಂದ 80 ದಿನಕ್ಕೆ ತಂದ್ರ ನೋಡಿ. ಇಲ್ಲಿ ಟ್ರೈನಿಂಗ್ ಹೇಗಿದೆ ಅಂದರೆ, 80 ದಿವ್ಸಕ್ಕೆ ಒಂದು ಆನೆನ, ಒಂದು ನರಾಂತಕ ಆನೆ, ಒಬ್ಬಳು ಹುಡುಗಿ ಸಾಯಿಸಿತ್ತು ಇದು.
ಹಾಂ
ಅಷ್ಟೇ ಅಲ್ಲ, ನಮ್ಮ ಡಾಕ್ಟ್ರನ್ನೇನು ಅರ್ಧ ಅಂಥ ಆನೆನ 80 ದಿವಸದಲ್ಲಿ ಇವರು ಪಳಗಿಸ್ಯಾರೆ ಅಂದರೆ ಅದಕ್ಕೆ ಇವರಿಗೆ ಆ ಆನೆ ಹತ್ರ ಅಟ್ಯಾಚ್ಮೆಂಟು ಹಾಗೆ ಇದೆ.
ಹಗ್ಗ ಹಾಕಿ ಇದಕ್ಕೊಂದು ರೌಂಡ್ ತೊಗೊತೀವಿ, ಇದಕ್ಕೊಂದು ರೌಂಡ್ ತೊಗೊತೀವಿ.
ಅವನಾಯ್ತು. ಹಾಂ
ಇದಕ್ಕೆ ಇದು ತೊಗೊಂಡು ಆನೆ ಎತ್ತುತ್ತೆ ಮೇಲೆ.
ಹಾಂ ಹಾಂ
ಆವಾಗ ಹಗ್ಗ ಎಳ್ಕೊಂತೀವಿ, ಟೈಟ್ ಮಾಡ್ತೀವಿ.
ಹಾಂ
ಅದು ಎತ್ತುತ್ತೆ, ಅದು ಟೈಟ್ ಮಾಡ್ತೀವಿ. ಈ ಪೋಲ್ಸ್ ತೆಗೆದು ಹೊರಗಡೆ ಹಾಕ್ತೀವಿ ಅದು.
ಹಾಂ
ಆಮೇಲೆ ಇದು ಒಂದೆರಡು ಎತ್ತೀವಿ. ಹಾಗೆ ಎತ್ತ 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 ಪೂರ ಪೋಲ್ಸ್ ಎತ್ಕೊಂಡು ಈ ಪೋಲ್ಸ್ ತೆಗ್ದು ಹೊರಗಡೆ ಹಾಕ್ಬಿಡ್ತೀವಿ.
ಹಾಂ
ಇದಿದೆಯಲ್ಲ ಈ ಪೋಲ್ಸ್ ಮೇಲೆ ಎತ್ತೀವಿ ಹಗ್ಗ ಹಾಕಿ, ಹಗ್ಗ ಹಾಕಿ ಎತ್ಬಿಡ್ತೀವಿ, ಪೂರ ಹಗ್ಗ ಉದ್ದ ಬಿಡ್ತೀವಿ.
ಹಾಂ ಹಗ್ಗ ಹಾಕಿ. ಹಾಂ ಹ್ಞೂ
ಆಮೇಲೆ ಆ ಪೋಲ್ಸ್ ಹೊರಗಡೆ ತೆಗೆದು ಹಾಕ್ಬಿಡ್ತಾರೆ, ಪೋಲ್ಸ್ ತೆಗೆದು ಬಿಡ್ತಾರೆ.
ಹಾಂ
ಆಮೇಲೆ ಮತ್ತೆ ಈ ಪೋಲ್ಸ್ ಎತ್ತೀವಿ, ಈ ಪೋಲ್ಸಿಗೆ ಒಂದು ಹಗ್ಗ ಸುತ್ತಾಕ್ತೀವಿ, ಅಲ್ಲಿಂದ ಸುತ್ತಾಕಿ ಹಾಗೆ ಇಟ್ಕೊತೀವಿ.
ಹಾಂ ಹಾಂ
ಆಮೇಲೆ ಈ ಪೋಲ್ಸ್ ತೆಗಿತೀವಿ. ಹಾಗೆ ಮಾಡಿ ಮಾಡಿ ಪೂರಾ ಪೋಲ್ಸ್ ಎತ್ತಿ ಈ ಪೂರಾ ಪೋಲ್ಸ್ ತೆಗೆದು ಬಿಡ್ತೀವಿ ಹೊರಗಡೆ. ಆವಾಗ ಇದು ಕುಲ್ಲಾಗುತ್ತೆ.
ಕುಲ್ಲಾಗುತ್ತೆ. ಹಾಂ
ಕುಲ್ಲಾಗಿದ್ರೆ ಆನೆ ಒಳಗಡೆ ಹೋಗುತ್ತೆ.
ಓಕೆ.
ನಮ್ಮ ಮನೆ ಕೈಯಿಂದನೇ ಆನೆ ಒಳಗಡೆ ಕಳಿಸ್ತೀವಿ.
ಹಾಂ
ಕಳಿಸಿ ಒಂದು ಆನೆ ಒಳಗೆ ಇರ್ತೈತೆ, ನಮ್ಮ ಮನೆಯೂ ಇರ್ತೈತೆ, ಅಲ್ಲೇ ಒಂದು ಹಗ್ಗ ಹಾಕಿರ್ತೀವಿ.
ಹಾಂ ಹಾಂ
ಆಮೇಲೆ ಒಳಗೆ ಒಂದು 3 ಪೋಸ್ ಹಾಕ್ತೈತೆ. 3 ಪೋಸ್ ಹಾಕೋ ತನಕ ನಮ್ಮ ಮನೆ ಒಳಗೆ ಇರ್ತೈತೆ. ಆಮೇಲೆ ನಮ್ಮ ಮನೆ ಹೊರಗಡೆ ಬರ್ತೈತೆ, ಆನೆ ಅಲ್ಲೇ ಇರ್ತೈತೆ. ಆಮೇಲೆ ಒಂದು 4 ಪೋಸ್ ಹಾಕ್ಬಿಟ್ಟು ಆ ಹಗ್ಗ ಬಿಚ್ಬಿಟ್ಟು, ಇದು 3 ಇದೆಯಲ್ಲ, ಇದು 3 ಇನ್ನು ಇಲ್ಲಿಂದ ದಾಟುತ್ತೆ ಆನೆ ನಮ್ಮನೆ ದಾಟಿ ಈ ಕಡೆ ಬಂದ್ಬಿಡ್ತದೆ.
ಹಾಂ ಹಾಂ ಅಲ್ಲೇ ಬ ಹತ್ರ. ಹಾಂ ಹಾಂ
ಕಾರನೆ ಒಳಗಡೆ ಇರ್ತೈತೆ, ಅಲ್ಲಿ ಹಗ್ಗ ಹಾಕ್ಕೊಂತೀವಿ ನಾವು.
ಹಾಂ ಹಾಂ
ಆಮೇಲೆ ಮತ್ತೊಂದು 3 ಪೋಲ್ ಹಾಕಿ ಹಗ್ಗ ಎಲ್ಲ ಬಿಚ್ಬಿಡ್ತೀವಿ, ಯಾವುದು ಹಗ್ಗ ಇರಬಾರ್ದು.
ಹಾಂ ಹಾಂ
ಪೂರ ಬುಚ್ಚಿ ಪೂರ ಪೋಸ್ ಹಾಕ್ಬಿಡ್ತೀನಿ. ಅದು ಯಾಕಂದರೆ ನೀವು ಹೊರಗಡೆ ಕಟ್ ಹಾಕ್ಬೋದು, ಮೊದಲೆಲ್ಲ ಹೊರಗೆ ಕಟ್ ಹಾಕ್ತಿದ್ರು. ಹೊರಗೆ ಕಟ್ ಹಾಕಿದ್ರೆ ನೀವು ಈ ಹಗ್ಗ ಕುಯ್ದು ಎಲ್ಲ ಗಾಯ ಆಗ್ಬಿಡ್ತದೆ ಕಾಲಿಗೆ, ಭಾಳ ಗಲಾಟೆ ಮಾಡ್ತಲ್ಲ. ಅದಕ್ಕೆ ಏನು ಮಾಡ್ತೀವಿ, ಇದೆಲ್ಲ ಹಾಕ್ಬಿಟ್ರೆ ಏನೂ ಇಲ್ಲ, ಇದು ಒಳಗೇನೆ ಹಾಕ್ಬಿಡೋದು. ಇದು ಒಳಗೇನೆ ನಾವು ತಿನ್ಸೋದು ಉಣ್ಸೋದು. ಫಸ್ಟು ದೂರದಿಂದ ಹಿಂಗೆ ಒಳಗೆ ಕೊಡ್ತೀವಿ. ಆಮೇಲೆ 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 ಕೋಲಿಗೆ ಚುಚ್ಕೊಂಡು ಕೈಯಲ್ಲಿ ಕೊಟ್ಟು ಮತ್ತೆ ಅವ ಅಲ್ಲಿಂದ ಬಂದು ಹಂಗೆ ಇದೇ ಇದಕ್ಕೆ ಹೊಡೆದ್ಬಿಡ್ತಿತ್ತು ನಮ್ಗೆ ಒಳಗೆ ಹೋಗಿ. ಅದಕ್ಕೊಂದು ಜಾಸ್ತಿ ಇರ್ತಲ್ಲ. ಆಮೇಲೆ ಮತ್ತೆ ಕೋಲಿಗೆ ಸಿಗಿಸ್ಕೊಂಡು ಕೊಡ್ತೀವಿ, ಅಕ್ಕಿ ಎಲ್ಲ ಹಾಕಿ ಕಟ್ಟಿ ಅದು ತಗೊಂಡು ಚಿಟ್ಟಿಗೆ ತುಳಿದು ಪುಡಿ ಮಾಡಿಬಿಡ್ತೈತೆ ಆ ತಿನ್ನೋ ಪದಾರ್ಥ. ಆಮೇಲೆ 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 ತೊಗೊಂಡು ತಿನ್ನೋಕ್ಕೆ ಶುರು ಮಾಡ್ತೈತೆ ಕೋಲಾಗಿ. ಆಮೇಲೆ ಸ್ವಲ್ಪ ದಿನ ಹೋಗಿ ಮತ್ತೆ ಆಮೇಲೆ ಆಮೇಲೆ ಬಾಯಿಗೆ ಕೊಡ್ತೀವಿ, ತೊಗೊಂಡೋಗಿ ಕೈಯಲ್ಲಿ ಕೊಡ್ತೀವಿ, ಕೈಯಲ್ಲಿ ತೊಗೊಳ್ತೀವಿ. ಆಮೇಲೆ ಆಮೇಲೆ ಬಾಯಿಗೆ ಕೊಡ್ತೀವಿ. ಒಬ್ಬ ಇಲ್ಲಿ ನಿಂತ್ಕೊಂತೀವಿ ನಾವು, ಇಲ್ಲಿ ನಿಂತ್ಕೊಂಡು ಆನೆಗೆ ಒಳಗಡೆ ತೊಗೊತೀವಿ, ಇಲ್ಲಿ ಒಳಗಡೆ ಈ ಕಡೆ ಈ ಕಡೆ ಸಸ್ತೀವಿ, ಸಸಿ ಇಲ್ಲಿ ಪೋಲ್ಸ್ ಹಾಕ್ತೀವಿ, 4 ಪೋಲ್ಸ್ ಹಾಕ್ತೀವಿ, 1 2 3 4 ಪೋಲ್ಸ್ ಹಾಕ್ತೀವಿ. ಆನೆ ಒಳಗಡೆ ಆಗುತ್ತೆ. ಆಮೇಲೆ ನಾವು ಒಳಗೆ ಹೋಗ್ತೀವಿ. ಒಳಗೆ ಹೋಗಿ ಅದಕ್ಕೆ ಕೆರಿಯೋದು, ಅದಕ್ಕೆ ಮಾತಾಡ್ಸೋದು ಎಲ್ಲ ಒಳಗೆ ಟ್ರೈನಿಂಗ್ ಒಳಗೇನೆ ಅದಕ್ಕೆಲ್ಲ ಕೂತು ಕೆರಿಯೋದು, ಪೂರಾ ಮೈಯೆಲ್ಲ ಕೆರಿಯೋದು. ಅದೇ ಮೇಲೆ ಅದಕ್ಕೊಂದು ಹಾಡಿದೆ, ಹಾಡು ಹಾಡ್ತೀವಿ. ಏನು ಮಾಡ್ತೀವಿ ಅಂದ್ರೆ ಆನೆ ಮೇಲೇ ಹಾಡೋದು. ಆ ಹತ್ತಿ ಮೂರೆ ಸಾಜನ ಮಾವತ್ತು ಮೂರೆ ಸಾಜನ ಚಲೋ ರೇ ಚೀಲೆ ಬಾಗುಕೋ ಅಂತ ಹಾಡು ಹಾಡ್ತೀವಿ. ಬಂಗಾಳ ಭಾಷೆನೇ ಅದನ್ನ ಹಾಡು. ಹಾಂ, ಹಾಡಿ ಪೂರ ಕೆರಿತೀವಿ, ಪೂರಾ ಜನ ಎಲ್ಲ ಗಲಾಟೆ ಮಾಡಿ ಹಾಡ್ತೀವಿ. ಆವಾಗ ಪೂರ ಕೆರಿತೀವಿ ಅದಕ್ಕೆ, ಕೆರೆದಿ ಗಿರ್ದಿ ಅದಕ್ಕೆಲ್ಲ ರೂಢಿ ಮಾಡಿ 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 ಆಮೇಲೆ ಏನು ಮಾಡ್ತೀವಿ, 2 ಪೋಸ್ಟ್ ತೆಗಿತೀವಿ. ಮುಟ್ಟು ರೂಢಿ ಆಗ್ಬೇಕಲ್ಲ ಮತ್ತೆ.
ಮನುಷ್ಯನ.
ಹಾಂ, ಮನುಷ್ಯಂದ ಇದಾಗಬೇಕಲ್ಲ, ರೂಢಿ ಆಗ್ಬೇಕಲ್ಲ.
ಆಮೇಲೆ ಸ್ಮೆಲ್
ಬಿಸ್ಮೆಲ್ಲ ಅದು ರಾತ್ರಿ ಹೊತ್ತು. ಈಗ ಹಗಲೊತ್ತು ಪೂರ ಜನ ಬರ್ತೀವಿ, ರಾತ್ರಿ ಹೊತ್ತು ನಾವು ಇಲ್ಲೇ ಮಲ್ಗ್ತೀವಿ ನೋಡಿ, ಇದೇ ಕ್ಯಾಂಪು, ಇದರಲ್ಲೇ ಆನೆ ಕೈ ರೂಢಿ ಬರೋ ತನಕ ಇಲ್ಲಿ ಇಲ್ಲೇ ಇರ್ತೀವಿ ನಾವು ಕ್ಯಾಂಪಲ್ಲೇ. ನಮ್ಮ ಕಾಲದಲ್ಲಿ ಈಗೆಲ್ಲ ಅಲ್ಲಿ ಕಟ್ಟ್ಯಾರ ಬಿಡಿ ಮಲ್ಗಕ್ಕೆ. ಆವಾಗ ಹುಲ್ಲಿಂದು ಈ ಸಡ್ಡಿಂದ ಇದ್ದಿಲ್ಲ. ಅಯ್ಯ ಸೊಪ್ಪು ಗಿಪ್ಪು ಹಾಕೊಂಡು ಮಳೆ ಬಂದರೆ ರಾತ್ರಿ ನೆನ್ಸ್ಕೊಂಡು. ನಮ್ಮ ಕಾಲದಲ್ಲಿ ಇಷ್ಟೆಲ್ಲ ವ್ಯವಸ್ಥೆ ಇದ್ದಿಲ್ಲ. ಕೆರಿಯೋದು ಫಸ್ಟು ಕೆರೆದು ಗಿರ್ದಿ ಅದಕ್ಕೆಲ್ಲ ರೂಢಿ ಮಾಡ್ತೀವಿ. ಮತ್ತೆ ತಿನ್ಸೋದು ಉಣ್ಸೋದು ಮಾಡಿ ಆಮೇಲೆ ಆಮೇಲೆ ತಿನ್ನಿಸ್ತಾ ಇರ್ತೀವಿ. ತಿನ್ಸಕ್ಕೇನು ಕಮ್ಮಿ ಮಾಡಲ್ಲ. ಅಂದರೆ ನಾವು ತಿನ್ಸುಣ್ಸ್ ಪ್ರೀತಿ ಮಾಡೇ ತೊಗೊಳ್ಳೋದು. ಮತ್ತು ಕೆಲವ್ರು ಹೇಳ್ತಾರೆ, ಏ ಅವ್ರು ಹೊಡೆದು ಬುದ್ಧಿ ಕಲಿಸ್ತಾರೆ, ಅದು ಮಾಡಿ ಹೊಡೆದು ಬಡ್ದು ಯಾವುದೂ ಬುದ್ಧಿ ಕಲಿಸಲ್ಲ, ಹತ್ತದೆ ಅದರಿಂದ ಬೀಳುತ್ತೆ. ಮತ್ತು ಟ್ರೈನಿಂಗ್ ಹೊಸದಾಗಿಲ್ಲ ಪಾಪ, ಹೋಗಕ್ಕೆ ಹೊರಗಡೆ ಕಾಡಕ್ಕೆ ಫಿರಿದಿತ್ತಂದು ನಾವು ಒಂದೇ ಸತಿ ಕೂಡ ಹಾಕ್ಬಿಟ್ರೆ ಅದೆಲ್ಲ ಮಾಡುತ್ತೆ. ಜನಕ್ಕೆಲ್ಲ ಓಡಿಸ್ಕೊಬರೋದು, ಹೊಡಿಯೋದು. ಕೆಲವು ಆನೆ ಹಲ್ಲೆ ಮುರ್ಕೊಬಿಡ್ತಾವೆ ಹೊಡೆದು, ಈ ಪೋಲ್ಸಿಗೆಲ್ಲ ಕೊಂಬುಸ್ಥಾನ ಮುರ್ಕೊಬಿಡ್ತಾವೆ ಸಿಟ್ಟಿಂದ. ಹ್ಞೂ, ಈಗ ಒಂದು 2 ತಿಂಗಳು, 2-3 ತಿಂಗಳು ಅಂತೂ ಆಗುತ್ತೆ ಒಳಗಡೆ. ಆಮೇಲೆ ನಮಗೆ ಗೊತ್ತಾಗುತ್ತೆ ಸ್ವಲ್ಪ ಆನೆ ಸಾಧಾರಣ ಆಯಿತು, ಕೆರೆ ಅದೆಲ್ಲ ಮಾಡಿದೀವಲ್ಲ. ಆಮೇಲೆ ಹೊರಗಡೆ ತೊಗೊತೀವಿ. ಹೊರಗಡೆ ತೊಗೊಂಡು ಅದು ಮರಕ್ಕೆ ಕಟ್ಕೊತೀವಿ. ಹಾಂ, ಮರಕ್ಕೆ ಕಟ್ಕೊಂಡು ಭಾಳ ಇದರಿಂದ ಬರ್ತಿತ್ತಪ್ಪ ನಮಗೆ ಮಾತು ಅವಾಗ ಗೊತ್ತಿರ್ತಿತ್ತಲ್ಲ, ನಮ್ಗೆ ಕಲ್ತಿರ್ತಲ್ಲ. ಆವಾಗ ನಮ್ಮ ಹಿಂದೆ ಬರ್ತಾ ಇರ್ತಿತ್ತೆ. ನಾವು ಕದ್ದಿದ್ಕೊಳ್ಳೆ ಬಂದಿದ್ಕೊಳ್ಳೆ ಎಲ್ಲರ ಮರಕ್ಕೆ ಕಟ್ಕೊತೀವಿ. ಆವಾಗ ಆನೆಯಿಂದ ಆನೆ ತೊಗೊತೀವಿ. ಅವಾಗ ನಮ್ಮ ಕಾಲದಲ್ಲಿ ಈ ಕಡೆ ಒಂದು ಆನೆ, ಈ ಕಡೆ ಆನೆ ಕಟ್ಕೊತೀವಿ, ಹಿಂದ್ಗಡೆ ಒಂದು ಆನೆ ಕಟ್ಕೊತೀವಿ. ಆವಾಗ ಮಾತ ಮೇಲೆ ಕುತ್ಕೋಬೇಕು ಫಸ್ಟು. ಇಲ್ಲಿ ಕುತ್ಕೊಳಲ್ಲ ಅವನು, ಫಸ್ಟ್ ಹಿಂದೆ ಕುತ್ಕೊತಾನೆ.
ಆನೆ ಹಿಂದೆ
ಹಿಂದೆ ಹಗ್ಗ ಕಟ್ತೀನಿ, ಹಗ್ಗ ಕಟ್ಟಿ ಹಗ್ಗ ಹಾಕೊಂಡು ಕೂತ್ಕೊಂಡಾನೆ. ಆನೆ ಬೀಳೋದು ಒದ್ದಾಡೋದು ಎಲ್ಲ ಮಾಡ್ತೈತೆ ಅವತ್ತು ಒಂದು 2 ದಿವಸ ಮಾಡ್ತೈತೆ.
ಅವತ್ತು. ಯಾಕೆ ಮೇಲೆ ಯಾರು ಕೂತ್ಕೊಂಡ್ರೆ ಅಭ್ಯಾಸ ಇರೋದಿಲ್ಲ?
ಅಭ್ಯಾಸ ಇಲ್ಲಲ್ಲ. ಅವಾಗ ಏನಾಗುತ್ತೆ, ಅದು ಬಿದ್ದು ಒದ್ದಾಡಿದ ನಾವು ಬೀಳಂಗಿಲ್ಲ. ನಾವು ಕೈ ಬಿಟ್ಟರೆ ನಮಗೆ ದಂಡ ಹಾಕ್ತಾರೆ ಇವರು. ಈ ಆನೆ ಇರ್ತಾರಲ್ಲ ನಮ್ಮವರು, ಮೇನ ಬೆತ್ತ ಬಿಸಾಗಂಗಿಲ್ಲ, ದಂಡ ಹಾಕ್ತಾರೆ.
ಯಾಕೆ
ಬೀಳಂಗಿಲ್ಲ ಅದು, ಬೆತ್ತನ ಬೀಳ್ಸಂಗಿಲ್ಲ, ನಾವು ಬೀಳಂಗಿಲ್ಲ ಕೆಳಗಡೆ. ಬಿದ್ದು ಹಗ್ಗ ಬೀಳಂಗಿಲ್ಲ ಕೈಯಿಂದ, ಬಿಟ್ಟು ದಂಡ ಹಾಕ್ತಾರೆ. ನಾವು ಅವ್ರು ಏನು ದಂಡ ಹಾಕ್ತಾರೆ ಅದಕ್ಕೆ ನಾವು ಕೊಡಬೇಕು.
ಯಾರು ದಂಡ ಹಾಕ್ತಾರೆ?
ನಮ್ಮ ಆನೆ ಮಾತ್ರ, ನಮ್ಮವರೇ. ಅದು ಯಾಕಂದರೆ ಮುಂದಕ್ಕೆ ಹಿಂಗಾಗುತ್ತೆ, ಆನೆಗೆ ಹಾಳಾಗುತ್ತೆ ಅಂತ. ಆವಾಗ ಅದು ಬಿದ್ದು ಒದ್ದಾಡ್ದು ಇದು ನಮಗೆಲ್ಲ ಇದೆಲ್ಲ ಕಿತ್ತೋಗ್ಬಿಡ್ತಿತ್ತು, ಇದೆಲ್ಲ ಇದೆಲ್ಲ ಪೂರಾ ರಕ್ತ ಬರ್ತಿತ್ತು ಕೈಯಲ್ಲೆಲ್ಲ ಒಂದು 4 ದಿವಸ. ಆಮೇಲೆ 3 ದಿವಸ ಹಂಗೆ ಕೂತ್ಕೊಂತೀವಿ ಇಲ್ಲಿ, 4ನೇ ದಿವಸಕ್ಕೆ ಮತ್ತೆ ಇಲ್ಲಿಗೆ ಬರ್ತೀವಿ ಕುತ್ತಿಗೆಗೆ. ಕುತ್ತಿಗೆಗೆ ಬಂದು ಪೂರ ಆನೆ ಕೈಲೇ ತಿರುಗಾಸ್ತೀವಿ, ನೀರು ಅದು ಬರೋದು ಅಲ್ಲಿ ತೊಳೆಯೋದು ಎಲ್ಲ ಮಾಡಿಸ್ಕೊಂಡು ಬರ್ತೀವಿ. ಆಮೇಲೆ ಇದು ಅಲ್ಲಿ ಫೀಡಲ್ಲಿ ಫೀಡಿಗೆ ತೊಗೊಂಡೋಗ್ತೀವಿ. ಫೀಲ್ಡಲ್ಲಿ 4 ಕಡೆ 4 ಜನ ನಿಂತಿರ್ತಾರೆ.
ಎಲ್ಲಿ ಫೀಲ್ಡ್ ಇದೆ?
ಅಲ್ಲಿದೆ ನಮ್ಮ ಊರ ಪಕ್ಕ. ಅವ್ನು ಕೊರ ಕರಿತಾನೆ ಒಬ್ಬ, ನಾನು ಅಲ್ಲಿಗೆ ತೊಗೊಂಡೋಗ್ಬೇಕು ಆನೆ ನೆಟ್ಟಿಗೆ, ಕರೆಕ್ಟ್ ಆನೆ ಅಲ್ಲಿಗೆ ಹೋಗ್ಬೇಕು ಅವನ ಹತ್ರ. ಅವನು ತಿನ್ಸಿದ ಮೇಲೆ ಮತ್ತೆ ಇವನು ಕರೀತಾನೆ, ಇಲ್ಲಿ ನಿಂತವನು ಇಲ್ಲಿಗೆ ಬರಬೇಕು ಆನೆ. ಮತ್ತೆ ಮಲ್ಲಿನ ಮತ್ತೆ ಅವನು ಕರೀತಾನೆ, ಅಲ್ಲಿಗೆ ಹೋಗ್ಬೇಕು. ಹಂಗೆ ಕರೀತಾರೆ. ಕರ್ದು ಕರ್ದು ಲಾಸ್ಟಿಗೆ ಒಂದು 8 ಹಂಗೆ 8 ಬರ್ದಿರ್ತಾರೆ. ಅದ್ರ ಮೇಲೆ ತಿರುಗಾಡ್ಬೇಕು ಆನೆ ನಮ್ಮ ಕಾಲು ಸ್ವಿಚ್ ಮೇಲೆ. ಅದರಲ್ಲಿ ಬಂತು ಅಂದರೆ ಆಮೇಲೆ ಅಲ್ಲಿ ನಮ್ಮ ಅಲ್ಲಿ ರಸ್ತೆಗೆ ಬಂತು ಆನೆ ಅಂತ.
ಈಗ ಆನೆ ರಸ್ತೆಗೆ ಬಂತು, ಭಾಷೆ ಯಾಕೆ ಕಲೀತ ಅಂತ ಹೇಳಿ?
ಭಾಷೆ ಆವಾಗಲೇ ಕಲಿಸ್ಬಿಟ್ಟು ನಾವು ಇಲ್ಲಿ ಒಳಗಿಂದಾನೆ ಕಲ್ಸೋಣ, ಚೈ ದಚ್ಚಿ ಮಲ್ಲಿ ಅಲ್ಲ, ಈ ದಲೆಗಿಲೆ ಆಮೇಲೆ ಕಲಿಸ್ತೀವಿ.
ಅದು ಹೇಗೆ ಅರ್ಥ ಆಗುತ್ತೆ ಭಾಷೆ ಇದು ಇವ್ರು
ಗೊತ್ತಾಗುತ್ತೆ. ಈಗ ಮೊದಲೇ ಮಕ್ಳಿಗೆ ಏನು ಗೊತ್ತಾ, ಮೊದಲೇ ನಾವು ಇಲ್ಲಿ ಕಲ್ಸೋದೇ ಗೊತ್ತಾ, ಬರೀ ಆಯಿ ಇಲ್ಲಿ ಒಳಗಡೆ ಒಳಗಡೆ ಬರೀ ಆ ಈ ಕಲ್ಸೋದಷ್ಟೇ.
ಎಲ್ಲಿ ಇಲ್ಲಿ
ಆಮೇಲೆ SLC ವರೆಗೆ ಹೊರಗಡೆ, SLC pass ಮಾಡೋದು ಹೊರಗಡೆ ಬಂದ ಮೇಲೆ. ಇಲ್ಲಿ ಬರೀ ಆ ಈ ಕಲ್ಸೋದಷ್ಟೇ ನಾವು.
ದಲೈ ಗಿಲೈ
ಎಲ್ಲ ಹೊರಗಡೆ ಬಂದಮೇಲೆ, ಹೊರಗಡೆ ಬಂದಮೇಲೆ ಆಮೇಲೆ ಕಲ್ಸ್ಕೊಂಡು ಬರ್ತೀನಿ ನಿಧಾನ ಒಂದೊಂದೇ ಒಂದೊಂದೇ. ಕಾಲೆತ್ತದು, ಒಬ್ಬ ಇಟ್ಟು ಮಾಡೋದು, ತೀರೆ ಮಲ್ಗೋದು ಎಲ್ಲ.
ಕಾಲೆತ್ತದಕ್ಕೆ ಏನಂತೀರಾ?
ತೋಲ್ ಅಂತೀವಿ.
ತೋಲ್.
ತೋಲ್. ತೋಲ್ ಹದಿ ಅಂದರೆ ಕಾಲು ಎತ್ತುತ್ತೆ.
ಕೈ ಇದು ಸೊಂಡ್ಲೆತ್ತದಕ್ಕೆ ದಲೈ.
ದಲೈ. ಮತ್ತು ನಿಮ್ಗೆ ಏನಾರ ಬೇಕು ಒಂದು ಹಿಡ್ಕೋಬೇಕು ಒಂದು ಸೌದೆ, there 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 ಅಂದರೆ ಹಿಡ್ಕೊಂತಿದ್ದೆ. ಕಮೂರ್ ಅಂದರೆ ಎತ್ತಿ ಬಾಯಲ್ಲಿ ಹಿಡ್ಕೊಂತಿದ್ದೆ.
ಕಮೂರ್ ಅಂದ್ರೆ ಬಾಯಲ್ಲಿ.
ಬಾಯಲ್ಲಿ ಅದೆಲ್ಲ ಕಲಿಸ್ತೀವಿ.
ಅದು ನೀವು ಕಲಿಸ್ತೀರಾ?
ಆನೆ ಹಲ್ಲಲ್ಲಿ ಹಿಡ್ಕೊಂತಿದ್ದೆ ಒಂದು ದಂತದಲ್ಲಿ ಹಿಡ್ಕೊಂಡು ಬರ್ತಿದ್ದೆ.
ದಂತದಲ್ಲಿ.
ಹೆಣ್ಣನ್ನೇ ಬಾಯಲ್ಲಿ ಕಚ್ಕೊಂಡು ಬರ್ತಿದ್ದೆ.
ಬಾಯಲ್ಲಿ ಕಚ್ಕೊಡುತ್ತೆ.
ಅಂದರೆ ಸಣ್ಣವು, ಹೆಣ್ಣನ್ನೇ ಸಣ್ಣವು, ದೊಡ್ಡ.
ಆಮೇಲೆ ಈಗ ಆಮೇಲೆ ನಿಮಗೆ ಸೊಂಡ್ಲಲ್ಲಿ ಮೇಲೆ ಏನಾದರೂ ಕೊಡಂದ್ರೆ ಏನು ಹೇಳ್ತೀರಾ?
ದಪ್ಪ ದಪ್ಪ ಹಿಡಿದೆ. ಧರ್ತೋಲ್ ಅಂತೀವಿ. ಧರ್ತೋಲ್ ದಲೈ ಅಂದರೆ ಸಾಕು. ಧರ್ತೋಲ್ ದಲೈ, ಮೂರು ಭಾಷೆ ಮಾತಾಡ್ಬೇಕು ಅದಕ್ಕೆ. ಧರ್ ತೋಲ್ ದಲೈ ಅಂದರೆ
ಅದ್ಯಾಕೆ ಮೂರು ಭಾಷೆ ಆಗುತ್ತೆ ಅದು?
ಎತ್ತಿ ಕೊಡು ಅಂತ.
ಧರ್ ತೋಲ್ ದಲೈ.
ಧರ್ ಅಂದರೆ ಎತ್ತು ಹಿಡ್ಕೊ ಅಂತ, ತೋಲ್ ಅಂದರೆ ಎತ್ತು ಅಂತ.
ದಲೆ ಅಂದರೆ ಕೊಡುವಂತ ಎಲ್ಲ ಪೂರ ಬಾಲಂಗ.
ಹಾಂ ಸರಿ. ಇದಾದ ಮೇಲೆ ಈಗ ಒಂದು ಕಾಲು ಎತ್ತೋದಕ್ಕೆ ಏನಂತೀರಾ?
ತೋಲ್ ಅಂತೀವಿ.
ತೋಲ್.
ತೋಲ್.
ನೀವು ಎತ್ತ ಮೇಲೆ ಹತ್ಬೇಕಂದ್ರೆ?
ಅದೇ ತೋಲ್ ಅಂದರೆ ಸಾಕು, ಅದೇ ಕಾಲು ನಾಲ್ ಕಾಲು ಎತ್ ಇಟ್ಮೇಲೆ ತೋಲ್ ಅನ್ನೋದು ಅದು. ಹಿಂಗೆ ಕಾಲು ಇಟ್ಟು ತೋಲ್ ಅಂದರೆ ಎತ್ತಿದೆ, ಆಮೇಲೆ ಹತ್ಕೊಂತೀವಿ ಮೇಲೆ.
ಮೇಲೆ ಹತ್ತೀರ?
ಮೇಲೆ ತನಕ ಹತ್ತಿತ್ತು ಕಾಲು.
ಆಮೇಲೆ ಈಗ ನಿಲ್ಬೇಕಾದ್ರೆ ಏನು ಮಾಡ್ತೀರಾ?
ಕೊಡೋ ಅಂತೀವಿ.
ಹಾಂ.
ಕೆಳಗಡೆ ಇದ್ರೆ, ಮೇಲ್ಗಡೆ ಇದ್ರೆ ಏನಿಲ್ಲ, ಮೇಲ್ಗಡೆ ಬರೀ ಕಾಲು, ನಾವು ಕಾಲು ಹಿಂಗೆ ಹಿಂಗೆ ಅಲ್ಲಾಡ್ಸೆ ಹೋಗ್ತಾ ಇರ್ತೈತೆ. ಕಾಲು ನೀನು ಹಿಂಗೆ ನಿಲ್ಸ್ಕೊಬಿಟ್ರೆ ಗಬಕ ನಿಲ್ಸ್ಕೊಬಿಡ್ತೈತೆ.
ಕಾಲ್ನ ಅಂದ್ರೆ ಕಾಲು ಅಲ್ಲಾಡ್ಸ್ತಾ ಇರ್ಬೇಕು.
ಕಾಲು ಅಲ್ಲಾಡ್ಸೆ ಹೋಗ್ತಾ ಇರ್ತೈತೆ.
ಓ, ಅಲ್ಲಾಡ್ಸ್ತಾ ಇರ್ತೀರಾ?
ಹಾಂ, ಕಾಲು ಎರಡು ಕಾಲು ಹಿಂಗೆ ಸುಮ್ಮನೆ ಸ್ಲೋ ಅಲ್ಲಾಡಿಸ್ತಾ ಇದ್ರೆ ಹೋಗ್ತಾ ಇರ್ತೈತೆ. ಮತ್ತು ಈ ಕಡೆ ಬರಬೇಕು ನೀವು, ಈ ಕಾಲು ಅಮ್ಕೊಂಡು ಈ ಕಾಲು ಅಲ್ಲಾಡಿಸಿ ಈ ಕಡೆ ತಿರುಗುತ್ತೆ. ಮತ್ತು ಈ ಕಡೆ ಕಾಲು ತಿರುಗಬೇಕು, ಈ ಕಾಲು ನಿಲ್ಸ್ಕೊಂಡು ಈ ಕಡೆ ಅಲ್ಲಾಡಿಸಿ ಈ ಕಡೆ ತಿರುಗುತ್ತೆ. ಮತ್ತು ಎರಡು ನೀವು ಹಿಂದೆ ಬರ್ಬೇಕು ಆನೆ, ಹಿಂಗಂದ್ರೆ ಸಾಕು ಹಿಂದೆ ಹೋಗ್ತೈತೆ.
ಅಮ್ಕೊಂಡು ಹಿಂದೆ.
ಸ್ವಲ್ಪ ಹಿಂಗಂದ್ರೆ ಸಾಕು ಹಿಂದೆ ಹೋಗ್ತೈತೆ ಆನೆ. ಮತ್ತೆ ಎರಡು ಕಾಲು ಮುಂದೆ ಹೋದ್ರೆ ಬರೀ ಹಿಂಗೆ ಕಾಲು ಹಿಂಗೆ ಅಲ್ಲಾಡ್ಸ್ ಸಾಕು ಮುಂದೆ ಹೋಗ್ತೈತೆ.
ಮುಂದೆ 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 ತುಳಿದ್ರೆ. ಈಗ ಒಂದು ಮುಂದೆ ಒಂದು ಆನೆ
ಮತ್ತೆ ನೀವು ಈ ದಲೆ ಅನ್ನಕ್ಕೆ ಬಾಯಲ್ಲಿ ನಾವು ಅವಾಗೆಲ್ಲ ಬಾಯಲ್ಲಿ ಹಿಡ್ದಲ್ಲ, ಬರೀ ಕಾಲಲ್ಲಿ ಹಿಂಗಂದ್ರೆ ಸಾಕು, ಕಾಲು ಹಿಂಗೆ ಹಿಂಗಂದ್ರೆ ಸಾಕು, ಎತ್ತಿ ತಲೆ ಅಂತಿತ್ತು.